ದಾಳಿ ಅಂದರೆ ಇನ್ನೇನು ಮಾಡೋಕ್ಕೆ, ಇನ್ನು ಯಾವ ಸಿನಿಮಾಗಳು ತೋರ್ಸಂಗೆ ತೋರಿಸ್ಬೇಕಷ್ಟೇ. ನಾವು ಹೋಗಿ ಹೊಡೆದಾಕೋದು, ಇನ್ನು ಅಲ್ಲಿ ಬಿಲ್ಡಿಂಗ್ಗಳಿಗೆ ಹೊಡೆದಾಕೋದು, ಏರೋ ಏರೋಪ್ಲೇನ್ ಹೊಡೆದಾಕೋದು, ಇನ್ನು ಸಿನಿಮಾಲಿ ತೋರಿಸ್ಬೇಕಂದ್ರೆ ಇನ್ನು ಅಂತಹ ಒಂದು ಪರಿಸ್ಥಿತಿ ಅಂತೂ ನಮ್ಮ ದೇಶದಲ್ಲಿ ಬರಲ್ಲ. ಯಾಕೆಂದರೆ ಪಾಕಿಸ್ತಾನ ಅಷ್ಟು ಆರ್ಥಿಕವಾಗಿ ಮತ್ತು ಪೊಲಿಟಿಕಲ್ ಆಗಿ ಮತ್ತು ಡಿಫೆನ್ಸಲ್ಲಿ ನಮ್ಮ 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 ಥರ ಅಷ್ಟು ಬಲಿಷ್ಠವಾಗಿಲ್ಲ ಅವರು. ಇದು ಏನಿದೆ ಆಯಿತು, ನಾಲ್ಕೈದು ಕಡೆ ಹೊಡೆದಿದ ತಕ್ಷಣವೇ ಅವ್ರಿಗೆ ಧೈರ್ಯ ಹೋಗಿ ಅವರು ಸುಮ್ಮನಾಗ್ಬಿಟ್ರು. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಇರಬೇಕಲ್ಲ, ಇಂಥ ಒಂದು ಧೈರ್ಯ ತುಂಬಿಸ್ಬೇಕು. ಇಂಥ ಒಂದು ಪರಿಸ್ಥಿತಿ, ಆರ್ಥಿಕವಾಗಿ ನಾವು ಬಲಿಷ್ಠವಾಗಿದ್ದೀವಿ, ಪ್ಲಸ್ ಡಿಫೆನ್ಸಲ್ಲಿ ನಾವು ಬಲಿಷ್ಠವಾಗಿದ್ದೀವಿ. ಏನು ಇವು ಮಿಸೈಲ್ಸ್ ಬ್ರಹ್ಮೋಸ್ ಏನು ಒಂದು ಹೊಡೆತ ಹೊಡಿತೋ ಅದು ಆ ರೆಡಾರಲ್ಲೇ ಬರೋಕ್ಕಾಗಲಿಲ್ಲ ಅವ್ರಿಗೆ. ಅಂತ ಎಂಥ ಟೆಕ್ನಾಲಜಿ ಯೂಸ್ ಮಾಡಿದ್ದೀವಿ ಅಂತ ನಾವು we have proved not only to Pakistan but we have proved to the whole world that we are nowhere small country and nowhere we are ಇದು ಚಿಕ್ಕ ಕಂಟ್ರಿ ಅಂತ ಏನು ತೋರಿಸಿಲ್ಲ. ಬಲಿ ನಾವು ಎಲ್ಲ ಕ ಥರದ ಸರಿ. ಇವಾಗ ಟೆರರಿಸ್ಟ್ ಬಂದು ಒದ್ದ ಹೊಡೆದಾಗ ಇಪ್ಪತ್ತಾರು ಜನನ ಹೆಚ್ಚು ಕಡಿಮೆ ಮಾಡಿದಾಗ, ಅಂದರೆ ಸಾಯಿಸಿದಾಗ, ಅದು ಯಾಕೆ it is a tourist spot. ಉಗ್ರಗಾಮಿಗಳು ಹೊಡೆದಾಗ ಎಲ್ಲೋ ಒಂದು ಕಡೆ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರೋ ಇಲ್ಲಾಂದರೆ ಪಾಕಿಸ್ತಾನದ ಅಲ್ಲಿ ಹೋಗಿ ಹೊಡೆದಾಗ ಅದನ್ನು ವಿಡಿಯೋ ತೋರಿಸಿ, ಅದನ್ನು ಪ್ರೂಫ್ ತೋರಿಸಿ ಅಂದರೆ ಅದಾಗುತ್ತಾ? ಇವಾಗ ಅದು ಆದ್ರೂ ಎಷ್ಟು ಏರ್ ಬೇಸಸ್ ನೋಡ್ದಿದ್ದೀವಿ, ಏನು ಉಗ್ರಗಾಮಿಗಳನ್ನ ಎಷ್ಟು ಜನ ಅಂತ ನಿನ್ನೆನೂ ತೋರಿಸ್ತಾ ಇದ್ರು. ನಿನ್ನೆ ಒಂದು ಮೂರು ಜನ ನೋಡ್ದಿದ್ದಾರೆ ಹೊಡೆದಾಗ. ಆ ವಿಡಿಯೋ ಕ್ಲಿಪ್ಪಿಂಗ್ಸ್ ಏನು ಒಂದು ಇದು ಇದೆಯೋ ಅದು ಎಷ್ಟಾಗುತ್ತೋ ಅಷ್ಟು ಕೊಡ್ತಾರೆ. ಅದು ನಿಜಾನ ಇಲ್ಲ ಅಂತ ಇನ್ನು ನಾವು ಇನ್ನು ಎಲ್ಲಿ ಪ್ರೂವ್ ಮಾಡೋಕ್ಕಾಗುತ್ತೆ? ಇವಾಗ ಏರ್ ಬೇಸಸ್ನ ಹೊಡೆದಾಗ ಅದನ್ನ ಪಾಕಿಸ್ತಾನವರು ತೋರಿಸ್ತಾರೆ, ನಮ್ಮ ದೇಶದವರು ತೋರಿಸ್ತಾರೆ, ಕರೆಕ್ಟಾ? ಇವಾಗ ಅಂತಹ ಒಂದು ಪ್ರೂಫ್ ಕೊಡಿ, ಪ್ರೂಫ್ ಕೊಡಿ ಎಲ್ಲದಕ್ಕೂ ಅಂದರೆ ಅದಾಗುತ್ತಾ?
ಸರ್, ಅವರು ಒಂದು ಸಂಶಯ ಅವರು ಒಂದು ಸಂಶಯ ವ್ಯಕ್ತಪಡಿಸ್ತಾರೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಇಷ್ಟು ಇಂಟೆಲಿಜೆನ್ಸ್, ಇಷ್ಟು ಭದ್ರತೆ ಇದ್ರು ಅಷ್ಟು ರಾಜಾರೋಷವಾಗಿ ಹೊರಗಡೆ ಬರ್ತಾರೆ, ಇವರೇನಾದ್ರು ಬಿಟ್ಕೊಂಡ್ರ ಅವ್ರನ್ನ ಬೇಕು ಅಂತ ಅನ್ನೋ ಒಂದು ಸಂಶಯ ವ್ಯಕ್ತಪಡಿಸಿದ್ದಾರೆ. ಇಲ್ಲಿವರೆಗೂ ಅವ್ರನ್ನ ಯಾರನ್ನೂ ಐಡೆಂಟಿಫೈ ಮಾಡೋಕ್ಕಾಗಿಲ್ಲ ಅಂತ.
ಜಮ್ಮು ಅಂಡ್ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗ್ದಾಕ್ಮೇಲೆ ಜಮ್ಮು ಅಂಡ್ ಕಾಶ್ಮೀರ್ ಯಾ ಯಾವಾಗ ಅಷ್ಟು ಟೂರಿಸಮ್ ಡೆವಲಪ್ ಆಗ್ತಾ ಇತ್ತೆ ಏನಿತ್ತು ಅಂದಾಗ, ಎಲ್ಲೋ ಒಂದು ಕಡೆ ಜನ ಬಂದಾಗ ಹೋಗಾಗ ಯಾರು ಏನು ಅಂತ ಎಲ್ಲರನ್ನೂ ಚೆಕ್ ಮಾಡೋಕ್ಕಾಗಲ್ಲ.
ಅಂತಹ ಒಂದು ಪರಿಸ್ಥಿತಿಯಲ್ಲಿ ಹೆಚ್ಚು ಕಡಿಮೆ ಆಗಿರೋದು ಅದು ಸಹಜ. ಅದು ಅವರು ಹೇಳ್ಕೊಂಡಿದಾರಲ್ಲ, ನಮ್ಮ ದೇಶ ನಮ್ಮ ಇಂಟೆಲಿಜೆನ್ಸ್ ಅವ್ರದ್ದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ ಅಂತ ಹೇಳಿದ್ದಾರೆ. ಅದು ಬಿಟ್ಬಿಟ್ಟು ಎಲ್ಲ ಇದೆ, ನಾವು ಮಾಡಿರೋದೇ, ನೀವು ಮಾಡಿರೋದೇ ತಪ್ಪು, ನೀವೇ ಕರ್ಕೊಬಂದು ಹೊಡೆದಿರೋದು, ಅದೆಲ್ಲ ಸುಳ್ಳು.
ಅಂದ್ರೆ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೋದಕ್ಕೆ ಒಳ್ಳೆ ಅವಕಾಶ ಇತ್ತು ಇದು.
ಬುದ್ಧಿ ಕಲಿಸಿದ್ದಾರೆ. ಇವಾಗ ಬೇರೆ ದೇಶದಲ್ಲಿ ಹೋಗಿ ನಾವು ಡೈರೆಕ್ಟಾಗಿ ವಾರ್ ಅಂದರೆ, ಇವಾಗ ಸಿನಿಮಾಲಿ ನೀವು ಹತ್ತು ಹದಿನೈದು ನಿಮಿಷದಲ್ಲಿ ಯಾರು ನಮ್ಮ ಹೀರೋ ಹೋಗಿ ವಿಲನ್ಗಳೆಲ್ಲ ಹೊಡೆದಾಕಿ ಬಂದಾಗ ಅಂತಹ ಪರಿಸ್ಥಿತಿ ಅಲ್ಲ ಇದು. ಬೇರೆ ದೇಶಕ್ಕೆ ಹೋಗಿ, ಯಾಕಂದರೆ ಅವ್ರದ್ದು ಏರ್ಕ್ರಾಫ್ಟ್ಸ್ ಇದೆ, ಅವ್ರದ್ದು ಇಂಟೆಲಿಜೆನ್ಸ್ ಇದೆ, ಅವ್ರದ್ದು ಎಕ್ವಿಪ್ಮೆಂಟ್ಸ್ ಇದೆ. ಇವಾಗ ನಮ್ಮ ಏರ್ಕ್ರಾಫ್ಟು ಇಲ್ಲಾಂದರೆ ನಮ್ಮ ಸೈನಿಕರು ಸಾಯಬಾರ್ದು ಅಂತ ಒಂದು ಹಿತದೃಷ್ಟಿಯಿಂದ ಅವೆಲ್ಲ ನೋಡಬೇಕಲ್ಲ. ಆದ್ರೂ ಎಷ್ಟು ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರಲ್ಲೂ ಹೊಡೆದಿದ್ದಾರೆ, ಮತ್ತು ಪಾಕಿಸ್ತಾನ ಹತ್ರನೂ ಹೊಡೆ ಹೊಡಿದ್ದಾರೆ. ಸೊ ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ನೋಡ್ಕೋಬೇಕಲ್ಲ, ನಮ್ಮ ದೇಶದ ಪರಿಸ್ಥಿತಿ ನೋಡ್ಬೇಕು. ಆರ್ಥಿಕವಾಗಿ ನಮ್ಮ ದೇಶನ ಕರೆಕ್ಟ್ ಏನು ಹೆಚ್ಚು ಕಡಿಮೆ ಆಗಬಾರ್ದು. ಇವಾಗೆಲ್ಲ ಇದನ್ನೆಲ್ಲ ಯೋಚನೆ ಮಾಡಿ ಹೊಡಿಬೇಕು. ಒಂದೇ ಸತಿ ಹೋಗಿ ನಾವು ಇನ್ನೂ ಹೊಡಿಬೇಕಾಗಿತ್ತು ಅಂದರೆ ಅಷ್ಟು ಸುಲಭ ಅಲ್ಲ ಹೋಗಿ ಬೇರೆ ದೇಶದಲ್ಲಿ ಹೋಗಿ ಹೊಡಿಯೋಕ್ಕೆ.
ಕಾಂಗ್ರೆಸ್ ಕಾಂಗ್ರೆಸ್ನವ್ರು ಏನ್ ಹೇಳ್ತಾವ್ರೆ ಅಂದ್ರೆ ಸರ್, ಹಾಲಿ ಪ್ರಧಾನಿ ಮೋದಿ ಅವರಿಗಿಂತ ಮಾಜಿ ದಿವಂಗತ ಪ್ರಧಾನಿ ಇಂದಿರಾ ಗಾಂಧಿ ಅವರು ಬೆಟ್ರು. ಒಳ್ಳೆ ಅವಾಗ ದೃಢ ನಿರ್ಧಾರ ತಗೊಂಡ್ರು, ಯಾರ ಮಾತು ಕೇಳಲಿಲ್ಲ, ಈವನ್ ಅಮೆರಿಕ ಮಾತನ್ನು ಅವಾಗ ಕೇಳಿಲ್ಲ ಅಂತ ಹೇಳಿ ಕಾಂಗ್ರೆಸ್ನವ್ರು ಹೇಳ್ತಾರೆ.
ಇವಾಗ ಎಲ್ಲಿ ಅಮೆರಿಕ ಮಾತು ಕೇಳಿದ್ದಾರೆ? ಸೀಸ್ ಫೈರ್ ಡಿಕ್ಲೇರ್ ಮಾಡಿದ್ದು ಪಾಕಿಸ್ತಾನ ಅವ್ರು ಫೋನ್ ಮಾಡಿ ಮಾತು ಮಾತಾ ಮಾತಾಡಿದ್ಮೇಲೆ ಮೂರುವರೆಗೆ ಸೀಸ್ ಫೈರ್ ಡಿಕ್ಲೇರ್ ಮಾಡ್ತಾರೆ. ಡಿಕ್ಲೇರ್ ಮಾಡಿದ ತಕ್ಷಣ ಮತ್ತೆ ಆರು ಗಂಟೆಗೆ ಶುರು ಮಾಡಿದಾಗ ಆರು ಗಂಟೆಗೆ ಮತ್ತೆ ಶುರು ಮಾಡ್ತಾರಲ್ಲ ನಮ್ಮವ್ರು ದಾಳಿ ಮಾಡೋದು. ದಾಳಿ ಮಾಡೋದು ಸುಮ್ಮನೆ ಇರಲಿಲ್ವಲ್ಲ. ಆಮೇಲೆ ಆವತ್ತೇ ಅಲ್ಲ, ರಾವಲ್ಪಿಂಡಿ ಮತ್ತು ಆ ಬೇಸ್ ಏರ್ ಬೇಸಸ್ ಏನು ನಾಲ್ಕೈದು ಏರ್ ಬೇಸ್ ಇದೆಯೋ ಅಲ್ಲೆಲ್ಲ ಹೊಡೆದಿದ್ದು. ಇವಾಗ ಅಮೆರಿಕ ಅವ್ರ ಮಾತು ಕೇಳಿದರೆ ಇವರು ಹೆಚ್ಚು ಕಡಿಮೆ ಆಯಿತು ಹೌದು ಅಂತ ಸುಮ್ಮನೆ ಇರ್ತಾಯಿದ್ರು. ಬಟ್ ಸುಮ್ಮನೆ ಇರಲಿಲ್ವಲ್ಲ ನಮ್ಮ ದೇಶದವರು. ನಮ್ಮ ದೇಶದ ಪ್ರಧಾನಮಂತ್ರಿಗಳು, ರಕ್ಷಣಾ ಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ ಮೂರು ಜನನೂ ಕರೆಕ್ಟಾಗಿ ನಿರ್ಧಾರ ತಗೊಂಡು ಫ್ರೀ ಹ್ಯಾಂಡ್ ಕೊಟ್ಟರು. ಫ್ರೀ ಹ್ಯಾಂಡ್ ಕೊಟ್ಟಿದ್ದಕ್ಕೆ ಅಷ್ಟು ಹೋಗಿ ಹೊಡೆದಿದ್ದು. ಇಲ್ಲಾಂದರೆ ಎಲ್ಲಿ ಇದು ಮಾಡೋಕ್ಕಾಗುತ್ತೆ? ಪೊಲಿಟಿಕಲ್ ಪ್ರೆಷರ್ ಇದ್ದಿದ್ರೆ ಅಲ್ಲಿ ಅಷ್ಟು ಹೊಡೆಯೋಕ್ಕೆ ಆಗ್ತಾ ಇರಲಿಲ್ಲ.
ಈ ಯುದ್ಧ ಸನ್ನಿವೇಶನ ಮುಂದಿನ ರಾಜಕೀಯ ಲಾಭಕ್ಕೆ ಬಳಸ್ಕೊಂಡ್ರೆ ತಪ್ಪಾಗುತ್ತಾ? ತಪ್ಪಲ್ವಾ?
ಯಾರು ಬಳಸ್ಕೊತಿದ್ದಾರೆ? ಯಾರು ಬಳಸ್ಕೊತಾ ಇಲ್ವಲ್ಲ. ಬಿ ಜೆ ಪಿಯವರಂತೂ ಬಳಸ್ಕೊತಾ ಇಲ್ಲ.
ಪ್ರಶ್ನೆ ಸರ್ ಅದು.
ಬಿ ಜೆ ಪಿಯವ್ರು ಏನು ಒಂದು ಧೈರ್ಯ ತುಂಬಿಸ್ಬಿಟ್ಟು ಬಂದರು, ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ ಅಂತ ಪ್ರಧಾನಮಂತ್ರಿಗಳು ಹೋದ್ ಮಾಡಿದ್ರು. ನಿನ್ನೆ ನಮ್ಮ ಡಿಫೆನ್ಸ್ ಮಿನಿಸ್ಟರ್ ರಾಜನಾಥ್ ಸಿಂಗ್ ಅವ್ರು ಹೋಗಿ ಮಾತಾಡ್ಕೊಂಡ್ರು. ಇವಾಗ ಅವ್ರಿಗೆ ಹೋಗಿ ಧೈರ್ಯ ತುಂಬಿಸಿ ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ ಅಂತ ಹೇಳಿಬಿಟ್ಟು ಬರೋದು ತಪ್ಪ? ಯೋಚನೆ ಮಾಡಿ ನೀವೇ. ಇವಾಗ ಇಷ್ಟೆಲ್ಲ ಪರಿಸ್ಥಿತಿ ಇದ್ದಾಗ ಅಷ್ಟು ಒಂದು ಧೈರ್ಯದಿಂದ ಹೋಗಿ ಆ ಕೆಲಸ ಮಾಡ್ಕೊ ಬಂದಾಗ ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ ಅಂತ ಅದು ಇಲ್ಲೇ ಕೂತ್ಕೊಂಡು ಡೆಲ್ಲಿಯಲ್ಲೇ ಕೂತ್ಕೊಂಡು ಕರ್ಸ್ಕೊಂಡು ಮಾಡ್ಬೋದಾಗಿತ್ತಲ್ಲ. ಅದಿಲ್ಲದೆ ಅಲ್ಲೇ ಹೋಗಿ ಧೈರ್ಯ ತುಂಬಿಸಿ ಅವ್ರಿಗೆ ನೀವು ಮಾಡಿರೋದು ಒಳ್ಳೆ ಕೆಲಸ ಅಂತ ಧೈರ್ಯವಾಗಿ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಬಂದಿದಾರಲ್ಲ.
ಇವಾಗ ಅದನ್ನು ನೀವು ರಾಜಕೀಯ ಅಂದರೆ, ಇವಾಗ ಬೇರೆ ಪಕ್ಷದವ್ರು ರಾಜಕೀಯ ಅಂದರೆ ಅದು ರಾಜಕೀಯ ಅಲ್ಲ. ನನ್ನ ಪರವಾಗಿ ಅವ್ರನ್ನ ಧೈರ್ಯ ತುಂಬಿಸಿ ಒಳ್ಳೆ ಕೆಲಸ ಮಾಡಿದ್ದೀರಾ ಅಂತ ಶಬಾಷ್ ಅಂತ ಹೇಳ್ಬಿಟ್ಟು ಬಂದಿರೋದು ಅಷ್ಟೇ ಹೊರತು ಬೇರೆ ಅಂತ ಅಲ್ಲೂ ಬಲಿಷ್ಠವಾಗಿದ್ದೀವಿ ಅಂತ ತೋರಿಸ್ತಾ ಇದ್ದೀವಿ. ಇವಾಗ ಕಾಂಗ್ರೆಸ್ ಅವರು ಇನ್ನು ನೀವೇ ನಿಮಗೆ ಗೊತ್ತಿರಬೇಕು, ಇಂತಹ ಮಾತುಗಳು ಯಾಕೆ ಬರಬೇಕು? ಒಗ್ಗಟ್ಟಾಗಿ ಇದ್ದು ಇಂತಹ ಒಂದು ಪರಿಸ್ಥಿತಿಯಲ್ಲಿ ನಾವು ನಿಮ್ಮ ಜೊತೆಯಲ್ಲಿ ಇದ್ದೀವಿ ಅಂತ ಹೇಳಬೇಕು. ಅದೇ ಅದು ಬಿಟ್ಟು ಇದೆಲ್ಲ ನಾಟಕ, ಇದು ನಿಜಾನ ಸುಳ್ಳ ಅಂತ ಈ ಕ್ವಶನ್ ಮಾರ್ಕ್ಸ್ ಯಾಕೆ?
ಅದೇ ಸೇನೆ ಆತ್ಮಸ್ಥೈರ್ಯ ಕುಗ್ಗಿಸ್ತಾ ಇದಾರೆ ಅಂತ.
ಅದೇ ಹೇಳ್ತಾ ಇರೋದು, ಇಂತಹ ಒಂದು ಪರಿಸ್ಥಿತಿಯಲ್ಲಿ ಇವೆಲ್ಲ ಮಾಡಬಾರ್ದಾಗಿತ್ತು. ಅಪೋಸಿಷನ್ ಪಾರ್ಟಿ ಆದಮೇಲೆ, ಅಪೋಸಿಷನ್ ಪಾರ್ಟಿ ಇದ್ರೇನು ಅಪೋಸಿಷನ್ ಲೀಡ್ರ್ ಆಗಿ ಒಬ್ಬ ಪ್ರೈಮ್ ಮಿನಿಸ್ಟರ್ ಆದಮೇಲೆ he has the utmost powers. Opposition leader ಆದಮೇಲೆ ಅಪೋಸಿಷನ್ ಲೀಡ್ರು ಧೈರ್ಯವಾಗಿ ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ನಿಂತ್ಕೊಂಡ್ರೆ ಅಲ್ಲ, ದೇಶ ಎಲ್ಲ ಒಂದಾಗಿ ಇದೆ ಅಂತ, ನಮ್ಮ ಜೊತೆ ಇದೆ ಅಂತ ಅವ್ರಿಗೂ ಧೈರ್ಯ ಬರೋದು ನಮ್ಮ ಸೈನಿಕರಿಗೆ. ಇದೇನಪ್ಪ ನಾವೇನೋ ನಮ್ಮ ಪ್ರಾಣಗಳ ಪಣ ಇಟ್ಟು ನಾವು ಕೆಲಸ ಮಾಡಿದ್ರೆ ಇದು ಎತ್ಕೊಂಡೋಗಿ ಆಪೋಸಿಷನ್ ಅವರು ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಅವ್ರ ತಲೆಗೂ ಒಂದು ಬರುತ್ತಲ್ಲ, ಎಲ್ಲ ಒಂದು ಕಡೆ ನೆಗೆಟಿವ್ ಆಗಿ. ಅಷ್ಟು ಹೋಗಿ ಹೊಡೆದಿರೋದು ಧೈರ್ಯ ಏನಲ್ಲ. ಪಾಪ ನಮ್ಮ ಸೈನಿಕರು, ನಮ್ಮ ಏರ್ ಏರ್ ಫೋರ್ಸ್ ಅವರು ಮತ್ತು ನೇವಿಯವರು, ಆರ್ಮಿಯವರು ಅಷ್ಟು ಈಸಿ ಅಲ್ಲ ಒಂದು ಬೇರೆ ದೇಶಕ್ಕೆ ಹೋಗಿ ಹೊಡ್ಕೊಂಡು ಬರಬೇಕು ಅಂದರೆ. ಅದು ಒಂದು ಏಳೆಂಟು ಕಡೆ ಹೊಡೆದು ಏರ್ ಬೇಸ್ಗಳನ್ನೆಲ್ಲ ಹಾಳು ಮಾಡಿ ಬಂದಿರೋದು ಒಂದು ಸಾಧನೆ ನಮ್ಮ ಆರ್ಮಿಯವ್ರದ್ದು, ಏರ್ಫೋರ್ಸ್ ಅವ್ರದ್ದು ಮತ್ತು ನೇವಿಯವ್ರದ್ದು ಅಂತ ಹೇಳೋಕ್ಕೆ.
ಆಮೇಲೆ ಬೇಗ ನಿಲ್ಲಿಸ್ಬಿಟ್ರು, ಟ್ರಂಪ್ ಮಾತು ಕೇಳ್ಬಿಟ್ಟು ನಿಲ್ಲಿಸ್ಬಿಟ್ರು.
ಟ್ರಂಪ್ ಅಂತ ಎಲ್ಲಿ ನಿಲ್ಲಿಸ್ತಾರೆ? ನೀವು ಸೀಸ್ ಫೈರ್ ಏನು ಪಾಕಿಸ್ತಾನ ಅವ್ರು ಸೀಸ್ ಫೈರ್ ಮಾಡಿ ಫಸ್ಟ್ ಕೇಳಿದ್ರು, ಮತ್ತು ಅಗೇನ್ ವೈಲೇಷನ್ ಅವರೇ ಮಾಡಿದ್ರು. ಇದು ಸುಮ್ಮನೆ ಪಾಕಿ ಕಾಂಗ್ರೆಸ್ ಅವರು ಟ್ರಂಪ್ನ ಕ ಮಧ್ಯದಲ್ಲಿ ಅವ್ರ ಮಾತು ಕೇಳಿಕೊಂಡು ಇದು ಮಾಡಿದ್ದಾರೆ ಅಂತ ಹೇಳ್ತಾರೆ. ಇವಾಗ ನೆನ್ ನಿನ್ನೆ ಮೊನ್ನೆ ಎಲ್ಲ ನೋಡಿ ಏನೇನು ಮಾತಾಡಿದ್ದಾರೆ ಟ್ರಂಪ್ ಅವರು. ಅವ್ರು ದಿನಕ್ಕೊಂದು ಮಾತಾಡ್ತಾರೆ. ಅವಾಗ ಅವ್ರು ಹೇಳಿದ್ದೆ ನಿಜ ಅಂತ ಏನು ಇದು ಮಾಡೋದು? ಪಾಕಿಸ್ತಾನವರೇ ಫೋನ್ ಮಾಡಿ, ಪಾಕಿಸ್ತಾನವರೇ ಮೂರು ಗಂಟೆ ಮೂವತ್ತೈದು ನಿಮಿಷದಲ್ಲಿ ಫೋನ್ ಮಾಡಿ ಮತ್ತು ಇದು ಮೂರು ಜನ ಇವ್ರನ್ನ ಮಾತಾಡಿರೋದೆ ಅಂತ ಬಹಿರಂಗವಾಗಿ ನಮ್ಮ ಮೀಡಿಯಲ್ಲಿ ಹೇಳಿದಾರಲ್ಲ ನಮ್ಮವರು, ಆರ್ಮಿ ಮತ್ತು ನೇವಿ ಮತ್ತು ಏರ್ಫೋರ್ಸ್ ಅವರು.
ಸೀಸ್
ಸೊ ಹಂಗೆ ಹೇಳಿದಾಗ ನಾವು ನಮ್ಮ ನಮ್ಮನ್ನು ನಮ್ಮ ದೇಶದವ್ರನ್ನ, ನಮ್ಮ ಸೈನಿಕರನ್ನ ನಂಬದೆ ನಾವು ಬೇರೆಯವ್ರು ಹೇಳೋದನ್ನು ನಂಬ ನಂಬಿ ಅಂತ ಕಾಂಗ್ರೆಸ್ ಅವ್ರು ಹೇಳಿದ್ರೆ ಇದು ಎಂಥ ಪರಿಸ್ಥಿತಿ?
ನಾವು ಕ್ಲೈಮ್ ಮಾಡ್ತೀವಲ್ಲ ಸರ್.
ಸೀಸ್ ಫೈರ್ ವಿಚಾರ ನಮ್ಮ ದೇಶದ ಪ್ರಧಾನಿಗಿಂತ ಮುಂಚೆ ಟ್ರಂಪ್ ಅವ್ರು ಹೇಳಿದ್ರು.
ಸಿ ಅಮೇರಿಕವ್ರು ಒಬ್ಬರೇ ಹೇಳಿಲ್ಲ, ಎಲ್ಲ ಜನನೂ ಹೇಳಿದ್ರು ಇಂಥ ಒಂದು ಪರಿಸ್ಥಿತಿ ಬೇಡ, ಏನಾದರೂ ಆದರೆ ಸೀಸ್ ಫೈರ್ ಮಾಡಿ ಮಾತಾಡಿ ಅಂತ ಹೇಳಿದ್ದಾರೆ ಅಷ್ಟೇ ಹೊರತು ಇನ್ನಿಂದೇನಿಲ್ಲ. ಇವಾಗ ಎಲ್ಲರದ್ದು ಏನೋ ಯುದ್ಧ ಆಗಬಾರ್ದು ಅಂತ ಇರುತ್ತೆ, ಪ್ರಪಂಚದಲ್ಲಿ ಯುದ್ಧ ಆಗಬಾರ್ದು ಅಂತ ಇರುತ್ತೆ. ಯುದ್ಧ ಆದಾಗ ಇನ್ನು ಯಾರೋ ಒಬ್ಬರು ಹೇಳಿ ಹೇಳ್ತಾರಲ್ಲ ನಿಲ್ಲಿಸಿ ಅಂತ. ಇವಾಗ ಅದನ್ನೇ ನೀವು ಅದೇ ಕರೆಕ್ಟು ಅಂತ ಹೇಳೋದು ಕರೆಕ್ಟ್ ಅಲ್ಲ ಅಂತ ನಮ್ಮ
ಇಷ್ಟು ವರ್ಷ
ನಿಲ್ಸಿ ಅಂತ ಹೇಳಿಲ್ಲ ಸರ್, ನಿಲ್ಸಿದೀವಿ ನಿಲ್ಸಿದೀವಿ ನಾನು ರಾತ್ರಿ ಎಲ್ಲ ಮಾತಾಡಿ.
ರಾತ್ರಿ ಎಲ್ಲ ಮಾತಾಡಿ, ಎರಡು ದೇಶಗಳ ಜೊತೆ ಚರ್ಚೆ ಮಾಡಿ ಕಡೆಗೂ ಸಕ್ಸಸ್ಫುಲ್ ಆಗಿ.
ನಾನು ಅದೇ ಹೇಳ್ತಲ್ಲ, ಇವಾಗ ನಿನ್ನೆ ಏನು ಹೇಳಿದ್ದಾರೆ, ಮೊನ್ನೆ ಏನು ಹೇಳಿದ್ದಾರೆ, ಮತ್ತೆ ಬೇರೆ ಬೇರೆ ಏನೇನೋ ಹೇಳ್ತಾರೆ. Let us do business, let us do ಇದು ಅಂತ ಹೇಳಿದ್ರು, will stop the war ಅಂತ. ಬೋ ಎಲ್ಲರೂ ಇಬ್ಬರು ಕರೆಕ್ಟಾಗಿನೇ ಒಳ್ಳೆ ಇವರೇ ಲೀಡರ್ಸೇ ಎರಡು ಎರಡು ದೇಶದವರು ಅಂತ ಏನೇನೋ ಹೇಳ್ಕೊ ಬರ್ತಾರೆ. ಪಾಕಿಸ್ತಾನದ ಜೊತೆ ಏನು ಬಿಸ್ನೆಸ್ ಮಾಡ್ತಾರೆ ಅವರು? ಇನ್ನು ಬಿಸ್ನೆಸ್ ಮಾಡಬೇಕಂದ್ರೆ ನಮ್ಮ ಜೊತೆ ಮಾಡಬೇಕೇ ಹೊರತು ಬಾ ಪಾಕಿಸ್ತಾನವರಲ್ಲಿ ಏನು ಏನು ಬಿಸ್ನೆಸ್ ಮಾಡ್ತಾರೆ?
ಪಾಕಿಸ್ತಾನ ಬುದ್ಧಿ ಕಲಿಸಿದ್ವಿ.
ಅಲ್ಲ, ನಿನ್ನೆ ನಿನ್ನೆ ಅವ್ರು ಹೇಳಿದ್ದೇನು? I have spoken to both the country. Saudi ಅರೇಬಿಯಲ್ಲಿ ಏನು ಹೇಳಿದ್ರು? I have spoken to both the countries, both have very good leaders, both the countries have very good leaders. ಇಷ್ಟೆಲ್ಲ ಹೇಳ್ಬಿಟ್ಟು let us do business ಅಂತ ಹೇಳಿದ್ರು. ಅಂದರೆ ಯಾರ ಜೊತೆ ಬಿಸ್ನೆಸ್ ಮಾಡ್ತಾರೆ ಅವ್ರು? ಮಾಡಿದ್ರೆ ನಮ್ಮ ಜೊತೆ ಮಾಡಿದವ್ರಿಗೆ. ಯಾಕೆ ಆರ್ಥಿಕವಾಗಿ ನಮ್ಮ ದೇಶ ಜೋರಾಗಿದೆ, ಆರ್ಥಿಕವಾಗಿ ಶೈಕ್ಷಣಿಕವಾಗಿ ನಮ್ಮ ದೇಶದಿಂದ ಇನ್ನು ಅಮೆರಿಕಾಗೆ ವರ್ಷ ಎಷ್ಟು ಇಂಜಿನಿಯರ್ಸು, ಎಷ್ಟು ಡಾಕ್ಟರ್ಸು, ಎಷ್ಟು ಜನ ಹೋಗ್ತಾರೆ. ಸೊ ಅಂಥ ಪರಿಸ್ಥಿತಿಯಲ್ಲಿದ್ದಾಗ ಇದು ಹೇಳೋದು ಕರೆಕ್ಟ್ ಅಲ್ಲ. ಇದು ಎಲ್ಲರಿಗೂ ಗೊತ್ತು ಏನಾಗಿದೆ ಅಂತ, ಎಂಥ ಒಂದು ಪರಿಸ್ಥಿತಿ ಉದ್ಭವ ಆಗಿತ್ತು ಅಂತ. ಅದನ್ನು ಒಳ್ಳೆಯ ನಿಟ್ಟಿನಲ್ಲಿ ನಮ್ಮ ಪ್ರಧಾನಿಗಳು, ನಮ್ಮ ದೇಶದ ಆರ್ಮ್ ಆರ್ಮ್ಡ್ ಫೋರ್ಸಸ್ ಒಂದು ಸುಮಾರು ನಾಲ್ಕು ದಿನದಲ್ಲೇ ಅದನ್ನು ಕಂಟ್ರೋಲ್ ಮಾಡಿ ಇಟ್ಟಿದ್ದಾರೆ. ಅದನ್ನು ಕಂಟ್ರೋಲ್ ಮಾಡಿದ್ದಕ್ಕೆ ನಾವು ಅವ್ರಿಗೆಲ್ಲ ಒಂದು ಥರ ಶಬಾಷ್ ಹೇಳಬೇಕು. ಮತ್ತು ಅವರಿಂದ ನಾವು ಇವ ಇವತ್ತು ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ ಇಷ್ಟು ಆರಾಮಾಗಿ ಅಂದರೆ ಅದು ಅವ್ರ ಅವರಿಂದ ಅಂತ ಒಂದು ಇದು ಅರ್ಥ ಮಾಡ್ಕೋಬೇಕು. ಕಾಂಗ್ರೆಸ್ ಅವರು ಇಂಥ ಒಂದು ಚಿಕ್ಕ ಚಿಕ್ಕ ಇದು ರಾಜಕಾರಣಿ ಮಾಡೋ ರಾಜಕಾರಣಿ ಮಾಡಬಾರ್ದು. ಏನೋ ಒಂದು ಇದು ದೇಶ ಅಂದಾಗ ದೇಶ ಮುಂದೆ ಬರಬೇಕು, ಫಸ್ಟ್ ಅದು ಬರಬೇಕು. ಅದು ಬಿಟ್ಟು ನಾವು ಬೇರೆ ಬೇರೆ ಮಾತುಗಳಾಗ ಇದು ರಾಜಕೀಯ ಅದು ಇದು ಅಂತ ತೋರ್ಸೋಕ್ಕೆ ಇದು ಕರೆಕ್ಟ್ ಅಲ್ಲ ಅಂತ ನನ್ನ ಅನಿಸಿಕೆ. ನಮ್ಮ ದೇಶದಲ್ಲಿ ಏನು ನೂರು ನಲ್ವತ್ತು ಕೋಟಿ ಜನ ಇದ್ದಾರೋ ಎಲ್ಲರೂ ಒಂದೇ. ಏನು ಒಂದು ಪ್ರಧಾನಮಂತ್ರಿಗಳು ಆರ್ಥಿಕವಾಗಿ ನಮ್ಮ ದೇಶವನ್ನು ಮುಂದೆ ತಗೊಂಡು ಹೋಗ್ತಾರೋ, ಐದನೇ ಸ್ಥಾನದಲ್ಲಿದ್ದೀವಿ ಎಕನಾಮಿಕ್ ಎಕನಾಮಿಕಲಿ ಇದರಲ್ಲಿ, ಅದನ್ನು ಮೂರನೇ ಸ್ಥಾನಕ್ಕೆ ತಗೊಬಂದು ಇಡ್ತೀನಿ ಅಂತಾರ, ಅಂಥ ನಿಟ್ಟಿನಲ್ಲಿ ಒಂದು ಕೆಲಸ ಮಾಡ್ಕೊಂಡು ಹೋಗೋಣ. ಅದರಲ್ಲಿ ಇದು ಯಾವುದೋ ಒಂದು ಚಿಕ್ಕ ವಿಚಾರ ಆಯಿತು, ಆ ಚಿಕ್ಕ ವಿಚಾರನ ಗಟ್ಟಿಯಾಗಿ ನಿಂತ್ಕೊಂಡು ನಮ್ಮ ಸೇನೆ ಪಡೆಗಳು ಮತ್ತು ನಮ್ಮ ಪೊಲಿಟಿಕಲ್ ಲೀಡರ್ಸ್ ಕರೆಕ್ಟಾಗಿ ಒಂದು ನಿರ್ಧಾರ ತಗೊಂಡು ಮತ್ತೆ ಧೈರ್ಯ ತುಂಬಿಸಿದ್ದಾರೆ ಇಡೀ ನೂರ ನಲ್ವತ್ತು ಕೋಟಿ ಜನತೆಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.